ಕೃತಜ್ಞತೆ ಮಾನವೀಯ ಮೌಲ್ಯದ ಹಿರಿಮೆ. ಇದು ಇಂದಿನ ಕಬೀರವಾಣಿಯ ಶೀರ್ಷಿಕೆ. ಕಬೀರ ವಾ ದಿನ ಯಾದ್ ಕರ್ ಪಗ್ ಊಪರ್ ತಲ್ಸೀಸ್, ಮೃತ ಮಂಡಲ ಮೇ ಆಯ್ಕೆ ಬಿಸ್ರಿ ಗಯಾ ಜಗದೀಶ್, ಬಿಸ್ರಿ ಗಯಾ ಜಗದೀಶ್. ಜೀವನದೊಳಗೆ ಉನ್ನತ ಸಾಧನೆ ಮಾಡಿದ ಸಾಧಕರು ಸಾಧಾರಣವಾಗಿ ತಾವು ನಡೆದ ಬಂದ ದಾರಿಯನ್ನು ಮರೆಯುವುದಿಲ್ಲ. ಆಗಾಗ ತಮ್ಮ ಬದುಕಿನ ಸಿಂಹಾವಲೋಕನ ಮಾಡುತ್ತಲೇ ಮುಂದೆ ನಡೆಯುವ ಮನೋಭಾವದ ಕಾರಣದಿಂದ ಈ ಸಾಧನೆ ಮಾಡುವಂತಾಯಿತು ಎಂಬ ಸತ್ಯವನ್ನು ಸದಾ ನೆನಪಲ್ಲಿ ಇಟ್ಕೊಂಡಿರ್ತಾರೆ. ಆದರೆ ಇನ್ನು ಕೆಲವರು ತಮಗೆ ಬುದ್ಧಿ ಇರುವುದರಿಂದ ಮತ್ತು ಜೀವನದಲ್ಲಿ ಕಷ್ಟ ನಷ್ಟಗಳನ್ನು ಸಹಿಸುವ ಛಲ ಮತ್ತು ಯೋಗ್ಯತೆ ಇರುವ ಕಾರಣ ಈ ಸಾಧನೆ ಮಾಡಿದ್ದೇವೆ, ಇದರಲ್ಲಿ ಬೇರೆಯವರ ಸಹಕಾರವೇನೂ ಇಲ್ಲ ಎಂಬ ಅಹಂಕಾರದಿಂದ ಬೀಗ್ತಾರೆ. ಆದರೆ ವ್ಯಕ್ತಿಯ ಸಾಧನೆಗೆ ಆತನ ಛಲ ಮತ್ತು ವ್ಯಕ್ತಿತ್ವದ ಜೊತೆಗೆ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಾಯ ಮಾಡಿದವರು, ಶುಭ ಕೋರಿದವರು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಗವಂತನ ಕೃಪೆಯೂ ಕಾರಣ ಎಂಬ ಸತ್ಯವನ್ನು ಮಾತ್ರ ಮರೆಯಬಾರದು. ಈ ರೀತಿ ಕೃತಜ್ಞತೆ ಅರ್ಪಿಸದೆ ಅಹಂಭಾವದಿಂದ ಇದ್ದರೆ ಅದು ಆತನ ಕೃತಜ್ಞತೆಯೇ ಹೊರತು ಬೇರೇನೂ ಅಲ್ಲ. ಮಾಡಿದ ಉಪಕಾರಕ್ಕೆ ಪ್ರತ್ಯುಪಕಾರವನ್ನು ಮಾಡಲಾಗದೇ ಇದ್ದರೂ ಉಪಕಾರ ಸ್ಮರಣೆ ಮಾನವೀಯ ಗುಣಗಳಲ್ಲಿ ಒಂದು. ಇದರ ವಿಸ್ಮೃತಿ ಮನುಷ್ಯನನ್ನು ಅಧೋಗತಿಗೆ ತಳ್ಳುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸಂತ ಕಬೀರರು ಮನುಷ್ಯನ ಕೃತಜ್ಞತಾ ಬುದ್ಧಿಗೆ ಪ್ರಹಾರ ನೀಡುತ್ತಾ, ಕಬೀರ ಆ ದಿನ ನೆನಪಿರಲಿ, ಕಬೀರ ಆ ದಿನ ನೆನಪಿರಲಿ, ಮೇಲೆ ಪಾದ ಕೆಳಗೆ ಶಿರ. ಕಬೀರ ಆ ದಿನ ನೆನಪಿರಲಿ, ಮೇಲೆ ಪಾದ ಕೆಳಗೆ ಶಿರ, ಮರ್ತ್ಯು ಲೋಕಕ್ಕೆ ಬಂದು ಮರೆತಿರುವೆ ನೀ ಜಗದೀಶನ ಹೆಸರ, ಮರೆತಿರುವೆ ನೀ ಜಗದೀಶನ ಹೆಸರ ಎಂದು ಹೇಳಿದ್ದಾರೆ. ತಾಯಿಯ ಗರ್ಭದೊಳಗಿದ್ದಾಗ ಕಾಲ ಮೇಲೆ ತಲೆ ಕೆಳಗಿತ್ತು. ಈ ಮರ್ತ್ಯ ಲೋಕಕ್ಕೆ ಬಂದ ನಂತರ ಹಿಂದಿನ ದಿನಗಳನ್ನು ಮರೆತು ಜಗದೀಶನ ಸ್ಮರಣೆ ಮಾಡದಿರುವುದು ಎಷ್ಟು ಸರಿ ಎಂದು ಕಬೀರರು ಪ್ರಶ್ನೆ ಮಾಡ್ತಾರೆ. ಭಗವಂತ ಎಂಬ ಶಕ್ತಿ ಪ್ರತಿ ಕ್ಷಣ ನಮ್ಮನ್ನು ಹರಸುತ್ತಾ ಬಾಳಿಗೆ ಆಧಾರವಾಗಿ ನಿಲ್ತದೆ. 9 ತಿಂಗಳು ತನ್ನ ಒಡಲಲ್ಲಿಟ್ಟುಕೊಂಡು ಜತನದಿಂದ ನಮ್ಮನ್ನು ಕಾಪಾಡುತ್ತಾ ಸಹಿಸಲಾರದ ನೋವು, ಬೇನೆ, ಸಂಕಟಗಳನ್ನು ನಮಗಾಗಿ ತೆರೆದುಕೊಳ್ಳುವ ತಾಯಿ ಜನ್ಮ ನೀಡಿ ಈ ಭೂಮಿಗೆ ತರ್ತಾಳೆ. ನಂತರ ತನ್ನ ಕೊನೆಯುಸಿರು ಇರುವವರೆಗೂ ಮಾತೃ ಹೃದಯ ನಮಗಾಗಿ ಮಿಡಿತದೆ. ಅದೇ ರೀತಿ ಮೌನ ಪ್ರೀತಿ ಹರಸುವ ತಂದೆ ನಮಗೆ ನಡೆದಾಡುವ ಮತ್ತು ಬದುಕಿನ ಈ ಪಯಣದಲ್ಲಿ ಎದೆಸಟಿಸಿ ನಿಲ್ಲುವ ಶಕ್ತಿಯನ್ನು ನೀಡ್ತಾನೆ. ಅಗತ್ಯ ಜ್ಞಾನದ ಧಾರೆ ಎರೆಯುವ ಗುರು ದೈವ ಸಾಕ್ಷಾತ್ಕಾರ ಮಾಡಿಸ್ತಾನೆ. ಜೊತೆಗೆ ಅನೇಕ ಜನರು ಆಪದ್ ಬಾಂಧವರಾಗಿ ನಮ್ಮ ಬೆನ್ನು ತಟ್ಟಿ ಪ್ರೋತ್ಸಾಹಿಸ್ತಾರೆ. ಈ ಹಿನ್ನೆಲೆಯೊಳಗೆ ದೇವಋಣ, ಪಿತೃಋಣ, ಗುರು ಋಣಗಳ ಜೊತೆಗೆ ಸಮಾಜದ ಋಣ ತೀರಿಸುವ ಜವಾಬ್ದಾರಿ ಎಲ್ಲರ ಮೇಲಿದೆ. ಕೆಲವರು ಒಂದು ಹಂತಕ್ಕೆ ತಲುಪಿದ ಮೇಲೆ ಹುಟ್ಟಿಸಿದ ತಂದೆ ತಾಯಿಯರನ್ನು ವೃದ್ಧಾಶ್ರಮಕ್ಕೆ ಕಳಿಸುವ ಕಠೋರ ಹೃದಯದವರು. ಮಕ್ಕಳನ್ನು ದೊಡ್ಡವರನ್ನಾಗಿ ಮಾಡಿ ಒಳ್ಳೆಯ ವಿದ್ಯೆ ಸಂಸ್ಕಾರ ನೀಡುವ ಪಾಲಕರ ಋಣ ಎಂದಿಗೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಉತ್ತಮ ವಿದ್ಯೆ ಬುದ್ಧಿ ನೀಡುವ ಗುರುಗಳು, ಮಾನವ ಜನ್ಮ ಕರುಣಿಸಿದ ಭಗವಂತ ಎಲ್ಲರನ್ನೂ ಸದಾ ಸ್ಮರಿಸುವುದು ಪ್ರತಿಯೊಬ್ಬ ಮನುಷ್ಯನ ಆದ್ಯ ಕರ್ತವ್ಯ. ಈ ಸತ್ಯವನ್ನು ಅರಿತು ನಡೆಯುವುದರೊಳಗೆ ಮಾನವ ಜನ್ಮದ ಶ್ರೇಷ್ಠತೆ ಅಡಗಿದೆ. ಹೊತ್ತು ಹೆತ್ತ ತಾಯಿಯ ತ್ಯಾಗದಕ್ಕರೆಗೆ, ಹೊತ್ತು ಹೆತ್ತ ತಾಯಿಯ ತ್ಯಾಗದಕ್ಕರೆಗೆ, ತುತ್ತಿಕ್ಕಿ ಬೆಳೆಸಿದ ತಂದೆಯ ಶ್ರಮಜೀವಕ್ಕೆ. ಹೊತ್ತು ಹೆತ್ತ ತಾಯಿಯ ತ್ಯಾಗದಕ್ಕರೆಗೆ, ತುತ್ತಿಕ್ಕಿ ಬೆಳೆಸಿದ ತಂದೆಯ ಶ್ರಮಜೀವಕ್ಕೆ, ಹೊತ್ತು ಹೊತ್ತಿಗೆ ಬುದ್ಧಿ ತೀಡಿದ ಗುರುವಿಂಗೆ, ಹೊತ್ತು ಹೊತ್ತಿಗೆ ಬುದ್ಧಿ ತೀಡಿದ ಗುರುವಿಂಗೆ, ಹೊತ್ತಾರೆ ಎದ್ದು ನಮೋ ಅನ್ನು ಶ್ರೀ ವೆಂಕಟ, ಹೊತ್ತಾರೆ ಎದ್ದು ನಮೋ ಅನ್ನು ಶ್ರೀ ವೆಂಕಟ. ನಮಸ್ಕಾರ.